ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಒಂಬತ್ತು ಮತ್ತು ಹತ್ತನೇ ಕಂತಿನ ಹಣ ನಾಳೆ ಹತ್ತು ಮೂವತ್ತಕ್ಕೆ, ಅಂದರೆ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಒಂದು ಶುಭ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಂದರೆ, ಒಂಬತ್ತು ಮತ್ತು ಹತ್ತನೇ ಕಂತಿನ ಹಣ ನಾಲ್ಕು ಸಾವಿರ ಹಣನ ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಿ ಅಂದರೆ, ಒಂಬತ್ತು ಮತ್ತು ಹತ್ತನೇ ಕಂತ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅವರು ನಾಳೆ ನಿಮ್ಮ ಖಾತೆಗೆ ಹಣ ಜಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ನಿಮ್ಮ ಖಾತೆನ ಒಂದ್ಸಲ ಚೆಕ್ ಮಾಡಿದಾಗ ನಾಲ್ಕು ಸಾವಿರ ಹಣ ಬಂದಿರುತ್ತೆ, ಒಂದ್ಸಲ ಚೆಕ್ ಮಾಡಿ ಸ್ನೇಹಿತರೆ. ನಾಳೆ ಹದಿನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಮಾಡ್ತಿದ್ದಾರೆ. ಅಂದರೆ ಒಂಬತ್ತು ಮತ್ತು ಹತ್ತನೇ ಕಂತು ಪೆಂಡಿಂಗ್ ಇರುವಂಥ ಹಣನ ನಾಳೆ ಹದಿನಾಲ್ಕು ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಿದ್ದಾರೆ ಸ್ನೇಹಿತರೆ. ಯಾವ ಯಾವ ಜಿಲ್ಲೆಗಳು ಅನ್ನೋದನ್ನ ನೋಡ್ತಾ ಹೋಗೋಣ. ನೀವು ನೋಡೋ ಮುಂಚೆನೇ ಏನು ಮಾಡಬೇಕು ಅಂದರೆ, ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಓಡಿಸ್ಕೊಂಡು ಹೋಗಿ ನೋಡ್ದೇ ಮೊದಲಿನಿಂದ ಕೊನೆಯ ತನಕ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ಯಾವ ಯಾವ ಜಿಲ್ಲೆಗಳು ಅನ್ನೋದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಮೈಸೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಬೆಳಗಾವಿ, ಮಂಡ್ಯ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಹಾಸನ, ಚಿಕ್ಕಮಗಳೂರು ಮತ್ತು ಉಡುಪಿ, ಶಿವಮೊಗ್ಗ. ಇಷ್ಟು ಜಿಲ್ಲೆಗಳಿಗೆ ನಾಳೆ ಒಂಬತ್ತು ಮತ್ತು ಹತ್ತನೇ ಕಂತು ನಾಳೆ ಬಿಡುಗಡೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ಇವಾಗ ಎಷ್ಟು ಜಿಲ್ಲೆಗಳನ್ನ ನೇಮ್ ಹೇಳಿದೆ ಅಷ್ಟು ಜಿಲ್ಲೆಗಳಿಗೆ ನಾಳೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಇನ್ನು ಉಳಿದ ಜಿಲ್ಲೆಗಳಿಗೆ ಮೇ ಮೂವತ್ತನೇ ತಾರೀಕು ಒಳಗಡೆ ನಿಮಗೆ ಖಾತೆಗೆ ಹಣ ತಲುಪುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಮತ್ತು ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣದಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಯಾರ ಖಾತೆಗೆ ಸರಿಯಾಗಿ ಹಣ ಬರ್ತಾ ಇಲ್ಲ, ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ನಿಮಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಒಂದು ಮತ್ತು ಎರಡನೇ ಕಂತು ಹಣ ಬಂದು ಇನ್ನು ಮುಂದೆ ಯಾವ ಕಂತು ಹಣ ಕೂಡ ಬಂದಿಲ್ಲ, ಅಂದರೆ ಹತ್ತು ಕಂತು ಕೂಡ ಹಣ ಯಾರಿಗೆ ಬಂದಿಲ್ಲ, ಅವರು ಹೊಸ್ದಾಗಿ ನೀವು ಅರ್ಜಿ ಹಾಕಬೇಕಾಗುತ್ತೆ ಗೃಹಲಕ್ಷ್ಮಿಗೆ. ಮತ್ತು ಸರಿಯಾದ ದಾಖಲೆಗಳನ್ನ ಕೊಟ್ಟು ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಮತ್ತು ತಪ್ಪು ತಪ್ಪು ದಾಖಲೆಗಳನ್ನ ನೀವು ಕೊಟ್ಟರೆ ಮತ್ತು ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಇನ್ನು ಸಾಕಷ್ಟು ಮಹಿಳೆಯರು ಕಮೆಂಟ್ ಮಾಡ್ತಿರುವ ಪ್ರಕಾರ ನಮಗೆ ಹತ್ತನೇ ಕಂತ ಹಣ ಬಂದಿಲ್ಲ ಮೇಡಮ್, ಒಂಬತ್ತನೇ ಕಂತ ಹಣ ಬಂದಿದೆ, ನಮಗೆ ಹತ್ತನೇ ಕಂತ ಹಣ ಬಂದಿಲ್ಲ. ಇನ್ನು ಕೆಲವು ಮಹಿಳೆಯರು ಒಂಬತ್ತು ಮತ್ತು ಹತ್ತನೇ ಕಂತು ಎರಡು ಕಂತು ಹಣ ಬಂದಿಲ್ಲ ಅನ್ನೋರಿಗೆ ಮೇ ಮೂವತ್ತನೇ ತಾರೀಕು ಒಳಗಡೆ ನಿಮಗೆ ಹಣ ತಲುಪುತ್ತೆ. ಯಾಕಂದರೆ ಎರಡನೇ ಹಂತ ಚುನಾವಣೆ ಇರುವುದರಿಂದ ನಿಮ್ಮ ಖಾತೆಗೆ ಬೇಗ ಬೇಗ ಹಣ ತಲುಪಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಮೇ ಮೂವತ್ತನೇ ತಾರೀಕು ಒಳಗಡೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಹತ್ತನೇ ಕಂತ ಹಣನ ತಲುಪಿಸ್ತಾರೆ ಅಂತಲೇ ಹೇಳ್ಬೋದು.
ಯಾರೆಲ್ಲ ಈ ಫ್ರೀ ಸ್ಕೀಮ್ ಬಗ್ಗೆ ತಿಳ್ಕೋಬೇಕು ಅವರು ಎಸ್ ಪಿ ಎಸ್ ಮೀಡಿಯಾನ ಸಬ್ಸ್ಕ್ರೈಬ್ ಆಗಲೇಬೇಕು. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನೇ ನೀವು ಪ್ರೆಸ್ ಮಾಡೋದ್ರಿಂದ ನೀವು ನಾನು ಹಾಕೋ ವೀಡಿಯೋಸ್ಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಆಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಉಪಯೋಗ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. Thank you for watching.